ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ನಾನಿವತ್ತು ಒಂದು ಸೀಮಂತ ಶಾಸ್ತ್ರಕ್ಕೆ ಬಂದಿದ್ದೀನಿ. ಯಾರು ಸೀಮಂತ ಶಾಸ್ತ್ರ ಅಂತ ಹೇಳಿದ್ರೆ ನನ್ನ ಫ್ರೆಂಡ್ ಅನಿತಾ ಇದ್ದಾಳಲ್ವ, ಅವ್ರ ಅತ್ತಿಗೆದು. ಆಲ್ರೆಡಿ ಇವ್ರ ಮದುವೆ ವಿಡಿಯೋ, ಎಂಗೇಜ್ಮೆಂಟ್ ವಿಡಿಯೋ, ಅರಿಶಿನ ಶಾಸ್ತ್ರದ ವಿಡಿಯೋ ಎಲ್ಲವನ್ನು ಹಾಕಿದ್ದೀನಿ. ಬೀಗ್ಲು ವಿಡಿಯೋ ಕೂಡ ಹಾಕಿದ್ದೀನಿ. ಇವತ್ತು ಸೀಮಂತದ ವಿಡಿಯೋ ಹಾಕ್ತಾಯಿದ್ದೀನಿ. ಆದರೆ ನಾನು ಬಂದಿದ್ದು ಲೇಟ್ ಆಯಿತು. ಪಕ್ಕದ ಊರೇನೆ ಅಲ್ಲಪಟ್ಟಣ ಅಂತ, ನಮ್ಮ ಊರಿನ ಪಕ್ಕನೇ ಒಂದೆರಡು ಕಿಲೋಮೀಟರ್ ಆಗುತ್ತಷ್ಟೇ. ಆದರೆ ಈ ಊರಿಗೆ ಬಸ್ಸಿಲ್ಲ. ನನ್ನ ಹಸ್ಬೆಂಡ್ನ ಕಾಯ್ಕೊಂಡು ಅವ್ರು ಕರ್ಕೊಂಡು ಬಂದು ಬಿಡೋದು ಲೇಟ್ ಆಯಿತು. ಅನಿ ಹಾಗೂ ನಾಳೆ ಅಂತಲೇ ಬಾ ಅಂತ ಹೇಳಿದ್ಲು, ಅಂದರೆ ನಿನ್ನೆನೇ ಬಾ ಅಂತ ಹೇಳಿದ್ಲು. ನಾನು ನಿನ್ನೆ ಬರೋದಕ್ಕೆ ಆಗಲಿಲ್ಲ. ಇವತ್ತು ತುಂಬ ಫೋರ್ಸ್ ಮಾಡಿದ್ರು, ಇಲ್ಲೇ ಉಳ್ಕೊ ಇಲ್ಲೇ ಉಳ್ಕೊ ಅಂತ. ಬಟ್ ನನಗೆ ಇವತ್ತು ಇಲ್ಲಿ ಉಳ್ಕೊಳ್ಳೋದಕ್ಕಾಗಲಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಭಾನುವಾರ ಒಂದು ಫಂಕ್ಷನ್ ಇದೆ. ನಾನೇನಾದರೂ ನಿನ್ನೆ ಬಂದು ಇಲ್ಲಿ ಉಳ್ಕೊಂಡು ಇವತ್ತು ಉಳ್ಕೊಂಡು ನಾಳೆ ಹೋಗಿದ್ರೆ ಆ ಫಂಕ್ಷನ್ಗೆ ನನಗೆ ಹೋಗೋದಕ್ಕೆ ಪರ್ಮಿಷನ್ ಸಿಗ್ತಿರಲಿಲ್ಲ. ಹಾಗಾಗಿ ನಾನು ಇವತ್ತು ಬೆಳಗ್ಗೆ ಬಂದು ಇವತ್ತು ಸಂಜೆ ಅಷ್ಟರಲ್ಲಿ ಹೋಗ್ತಿದ್ದೀನಿ. ನಾನಿಲ್ಲಿ ಶಾಸ್ತ್ರಗಳ ಬಗ್ಗೆ ಏನೂ ಹೇಳ್ತಿಲ್ಲ, ಯಾಕಂತ ಹೇಳಿದ್ರೆ ಆಲ್ರೆಡಿ ಎರಡು ಮೂರು ನಾನು ಪ್ರೆಗ್ನೆಂಟ್ ಕಳಿಸೋ ವಿಡಿಯೋ ಮಾಡಿದ್ದೀನಿ. ಅವಾಗೆಲ್ಲ ಹೇಳಿದ್ದೀನಿ ಹೇಗೆ ನಮ್ಮ ಕಡೆ ಶಾಸ್ತ್ರ ಮಾಡ್ತಾರಂತ. ಮಾಮೂಲಿ ಒಂಬತ್ತು ಜನ ಅಥವಾ ಹನ್ನೆರಡು ಜನ ಶಾಸ್ತ್ರ ಮಾಡಿ ಅಲ್ಲಿರುವಂತಹ ತಟ್ಟೆಗಳನ್ನ ಅವ್ರ ಕೈಗೆ ಇಡಿಸಿ ಫೋಟೋನ ತೆಗೆಸ್ಕೊತಾರೆ. ಅದಾದಮೇಲೆ ಕೊನೆಯಲ್ಲಿ ಆರತಿಯನ್ನು ಮಾಡ್ತಾಯಿದ್ದಾರೆ. ಇವತ್ತು ಸ್ಫೂರ್ತಿ ಹುಟ್ಟಿರೋ ಸೀರೆ ಬೆಲೆ ಏಳು ಸಾವಿರ ಚಿಲ್ಲರೆ. ಮೈಸೂರು ಸಿಲ್ಕ್ ಸೀರೆ ತಂದಿರೋದು. ಇವಾಗ ಒಂದು ಮೂರು ದಿನದ ಹಿಂದೆ ತಂದು ಉಡ್ಸಿರೋದು. ಇವ್ರ ಕಡೆ ಹೇಗೆ ಅಂತ ಹೇಳಿದ್ರೆ, ಅಂದರೆ ಇವ್ರ ಮನೇಲಿ ಹೇಗೆ ಅಂತ ಹೇಳಿದ್ರೆ, ಹೊಸ ಸೀರೆ ಉಡ್ಸೋ ಹಾಗಿಲ್ಲ ಬಸ್ರಿ ಕಳಿಸುವಾಗ. ಆದರೆ ಮುಂಚಿತವಾಗಿ ತಂದು ಒಂದೆರಡು ಸಲ ಉಟ್ಕೊಂಡು ಆಮೇಲೆ ಇವಾಗ ಉಡ್ಸಿರೋದು. ಇಲ್ಲಿರೋರೆಲ್ಲ ಮೂರು ಮೂರು ಆರು ಆರು ಜನ ಇದ್ದಾರಲ್ವ, ಇವ್ರು ಆರು ಜನನೂ ಅಕ್ಕ ತಂಗಿರು. ಫಸ್ಟ್ ಇಲ್ಲಿ ಮೆರೂನ್ ಕಲರ್ ಸ್ಯಾರಿ ಹಾಕಿದಾರಲ್ವ ಅವರು ನನ್ನ ಫ್ರೆಂಡ್ ಅನಿತಾ ಅವರಮ್ಮ. ಇನ್ನು ಉಳಿದವರೆಲ್ಲ ಅವ್ರ ಅಕ್ಕ ತಂಗಿಯರು. ಈ ಥರ ತುಂಬದ ಬಳಗ ನೋಡಿದಾಗ ನನಗಂತೂ ತುಂಬ ಖುಷಿ ಆಗುತ್ತೆ. ಇದು ನನ್ನ ಫ್ರೆಂಡ್ ಮಗಳು ಶ್ವೇತಾ ಮತ್ತು ಅವ್ರ ಬೆಟಾಲಿಯನು. ಬೆಟಾಲಿಯನ್ ಅಂತ ಹೇಳಿದ್ರೆ ಫ್ರೆಂಡ್ಸ್ ಅಲ್ಲ, ಅವರ ಕಸಿನ್ಸ್ ಅವರೆಲ್ಲ. ಇವರೆಲ್ಲ ಸ್ಫೂರ್ತಿ ಅಮ್ಮ ಇದ್ದಾರಲ್ವ, ಅವ್ರು ಅವ್ರವ್ರಿಗಿತ್ತೀರಂತೆ. ಫೋಟೋಶೂಟ್ ಮಾಡ್ಸೋಣ ಅಂತ ಹೇಳಿ ಅಲ್ಲಿ ಕೆಳಗಡೆ ಸೀನರಿ ಚೆನ್ನಾಗಿತ್ತು, ಅಲ್ಲಿ ಹೋಗಿ ತೆಗ್ಸೋಣ ಅಂತ ಅಂದ್ಕೊಂಡ್ವಿ. ಆದರೆ ಅಮ್ಮ ಮತ್ತು ಅನುಪಕ್ಕ ಅಂದರೆ ಅನಿಯೋರಕ್ಕ ಒಪ್ಪಲಿಲ್ಲ. ಬೇಡ, ಹಸಿ ಮೈಯಲ್ಲೆಲ್ಲ ಹೋಗೋದು ಬೇಡ ಅಂತ ಹೇಳಿದ್ರು. ನಮ್ಮ ಕಡೆ ಈಗಲೂ ಆ ನಂಬಿಕೆಗಳೆಲ್ಲ ಇದೆ. ಅದರಿಂದಾಗಿ ಪೆಂಡಲ್ ಹಾಕ್ಸಿದ್ವಿ ಅಲ್ವಾ, ಅದರಿಂದನೇ ಫೋಟೋಶೂಟ್ ನಡೀತಾ ಇದೆ. ಶಾರು ಕೂಡ ನನ್ನ ಜೊತೆಗೆ ಬರಬೇಕಿತ್ತು, ಆದರೆ ಇವತ್ತು ಅವಳಿಗೆ ರಿಸಲ್ಟ್ ಇತ್ತು. ಹಾಗಾಗಿ ಅವ್ರ ಅಪ್ಪನ ಜೊತೆ ರಿಸಲ್ಟ್ ನೋಡೋದಕ್ಕೆ ಹೋದ್ಲು. ನಾನು ಒಬ್ಬಳೇ ಬಂದಿದ್ದು. ಎಲ್ಲರೂ ಇವಾಗ ಊಟ ಮಾಡ್ತಾ ಇದ್ದಾರೆ. ಮನೆ ಮುಂದೆನೇ ಪೆಂಡಲ್ ಹಾಕ್ಸಿದ್ದು, ಅಲ್ಲೇ ಊಟವನ್ನು ಬಡಿಸಿದ್ದಾರೆ. ಅದಾದಮೇಲೆ ಚಿಳ್ಳೆ ಪಿಳ್ಳೆಗಳನ್ನೆಲ್ಲ ಸೇರಿಸ್ಕೊಂಡು ಫೋಟೋಶೂಟ್ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ಹೆಣ್ಮಕ್ಳೇ ಇಲ್ಲ ಹೆಣ್ಮಕ್ಳೇ ಇಲ್ಲ ಅಂತ ಹೇಳ್ತಾರೆ. ಆದರೆ ಈ ಗ್ಯಾಂಗಲ್ಲಿ ನೋಡಿ ಇರೋದೆಲ್ಲ ಹೆಣ್ಮಕ್ಳೇ, ಒಂದಿಬ್ಬರು ಮಾತ್ರ ಗಂಡು ಮಕ್ಳಿರೋದು.
ಈ ಮಕ್ಕಳ ಜೊತೆಗೆ ಮುದ್ದಾದ ಜೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ನನಗಂತೂ ಈ ಪಾರ್ಟ್ ತುಂಬಾ ಇಷ್ಟ ಆಯಿತು. ಮಕ್ಕಳ ಮಧ್ಯ ಅವರಿಬ್ಬರು ಕೂತಿರೋದು ತುಂಬಾ ಇಷ್ಟ ಆಯಿತು. ನಾನು ಯಾವಾಗಲೂ ಅಂದ್ಕೊಳ್ತೀನಿ ಈ ಥರ ಫಂಕ್ಷನ್ಸ್ಗೆ ಸೀರೆ ಹಾಕ್ಕೊಂಡು ಹೋಗೋಣ ಅಂತ, ಆದರೆ ಟೈಮೇ ಸಾಕಾಗಲ್ಲ. ಹೋಗೋವರೆಗೂ ಸೀರೆದೇ ಪ್ಲ್ಯಾನ್ ಇರುತ್ತೆ, ಆದರೆ ಹೋಗೋ ಟೈಮಲ್ಲಿ ಡ್ರೆಸ್ ಹಾಕ್ಕೊಂಡು ಹೊರಟೋಗ್ಬಿಟ್ಟಿರ್ತೀನಿ. ಇದು ನನ್ನ ಫ್ರೆಂಡ್ ಅನಿತಾ ಮಗಳು ಶ್ವೇತಾ. ಅವಳು ಕೂದಲಂತೂ ಸೂಪರಾಗಿದೆ, ಸಖತ್ತಾಗಿದೆ, ನನಗಂತೂ ತುಂಬಾ ಇಷ್ಟ. ಇದು ನನ್ನ ಫ್ರೆಂಡ್ ಅನಿತಾ ಇದ್ದಾಳಲ್ವ, ಅವ್ರ ಅಕ್ಕನ ಮಗಳು. ಅವಳಿಗೆ ನನ್ನ ಜೊತೆ ಫೋಟೋ ತೆಗೆಸ್ಕೊಳ್ಳೋದು ಇಷ್ಟ ಆಯಿತು, ಅದಕ್ಕೆ ಒಂದೆರಡು ಫೋಟೋ ಮತ್ತು ವಿಡಿಯೋ ಮಾಡಿಕೊಂಡೆ. ಇವತ್ತು ನಾನು ಬೇಗ ಬರದೇ ಇರೋ ಕಾರಣ ಜಾಸ್ತಿ ವಿಡಿಯೋಸ್ ಮಾಡಿಕೊಂಡಿಲ್ಲ. ಇವಾಗ ಮೊದಲಿಗೆ ಹುಡುಗನ ಕೈಲಿ, ಅಂದರೆ ಹುಡುಗ ಅಂದರೆ ಅವ್ರ ಗಂಡ ಹೆಂಡತಿಗೆ ಹಣವನ್ನು ಕೊಡಬೇಕಾಗತ್ತೆ. ಎಷ್ಟಾದರೂ ಕೊಡ್ಬೋದು, ಅವ್ರ ಪ್ರೀತಿ. ಅದಾದಮೇಲೆ ಹೆಂಡತಿ ಅವ್ರ ಕಾಲಿಗೆ ನಮಸ್ಕಾರ ಮಾಡ್ಕೊಂಡ್ಮೇಲೆ ಅವರಪ್ಪ ಅಮ್ಮ ಮತ್ತು ಹುಡುಗನಪ್ಪ ಅಮ್ಮ ಮತ್ತು ಹಿರಿಯರು ಯಾರ್ಯಾರು ಇರ್ತಾರೋ ಅವ್ರ ಕಾಲಿಗೆಲ್ಲ ನಮಸ್ಕಾರ ಮಾಡ್ಕೊಂಡು ಹೊರಡಬೇಕು. ನಮ್ಮ ಮನೆಯಲ್ಲಿ ಮತ್ತು ನಮ್ಮ ಕಡೆ ಎಲ್ಲ ಹುಡುಗಿಗೆ ಸೋಗ್ಲುಯ್ಯೋದು ಅಂತ ಹೇಳಿ ಮಾಡ್ತಾರೆ, ಆದರೆ ಇವ್ರ ಮನೇಲಿ ಅದು ನಡೆದು ಬಂದಿಲ್ವಂತೆ, ಹಾಗಾಗಿ ಮಾಡಲಿಲ್ಲ. ಹುಡುಗಿ ಹೊರಡುವಾಗ ಆ ಹುಡುಗಿ ಕೈಗೆ ಒಂದು ಬಲ್ತಿರುವಂತಹ ಕಾಯಿಯನ್ನು ಕೊಡ್ತಾರೆ, ತಳ್ಗಾಯಿ ಅಂತ ಹೇಳ್ತಾರೆ ಅದಕ್ಕೆ. ಈ ಭಾನುವಾರ ನಾನು ಫಂಕ್ಷನ್ ಇದೆ ಅಂತ ಹೇಳಿದೆ ಅಲ್ವಾ, ಅದೇನು ಫಂಕ್ಷನ್ ಅಂತ ಹೇಳಿಲ್ಲ. ಹೋಗಿದ್ದು ಬಂದಮೇಲೆ ವೀಡಿಯೋ ಮಾಡ್ಕೊಂಡು ನಿಮಗೆ ತೋರಿಸ್ತೀನಿ. ನನಗಂತೂ ತುಂಬ ಖುಷಿ ಆಯಿತು. ಯಾಕಂತ ಹೇಳಿದ್ರೆ ನಮ್ಮ ಮನೇಲಿ ಒಪ್ಪಿರಲಿಲ್ಲ, ಕೊನೆಗೆ ಹೇಗೋ ಒಪ್ಸಿದ್ದೀನಿ. ಹೋಗೋವರೆಗೂ ನನಗೆ ಹೋಗ್ತೀನಾ ಇಲ್ವಾ ಅನ್ನೋದು ಡೌಟ್ ಇತ್ತು, ಬಟ್ ಇವಾಗ ಡೌಟ್ ಎಲ್ಲ ಕ್ಲಿಯರ್ ಆಗಿದೆ, ನಾನು ಹೋಗ್ತಿದ್ದೀನಿ. ಆ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗುತ್ತೆ. ಇನ್ನೂ ಫಂಕ್ಷನ್ನೇ ಆಗಿಲ್ಲ, ಆದರೂ ಅದು ನನಗೆ ಗೊತ್ತು ಆ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ. ಯಾಕಂದರೆ ಅದೊಂದು ವಿಶೇಷವಾದ ವಿಡಿಯೋ ಅಂತಲೇ ಹೇಳಬಹುದು. ಈರ್ಮುಡಿ ಕಟ್ಟಿದ ವಿಡಿಯೋ ನಾನು ಇನ್ನೂ ಎಡಿಟ್ ಮಾಡಿಲ್ಲ, ಎಡಿಟ್ ಮಾಡಿ ನಾಳೆ ಅಷ್ಟರಲ್ಲಿ ಹಾಕ್ತೀನಿ. ಯಾಕಂದರೆ ಫೋನಲ್ಲಿ ತುಂಬಾ ಸ್ಟೋರೇಜ್ ಆಗಿದೆ, ಖಾಲಿ ಮಾಡ್ಕೋಬೇಕು ನಾನು ಆ ಫಂಕ್ಷನ್ಗೆ ಹೋಗುವಷ್ಟರಲ್ಲಿ. ಈರ್ಮುಡಿ ಕಟ್ಟಿದ್ದು ರಾತ್ರಿ ಆಗಿದ್ದರಿಂದ ಫಸ್ಟ್ ಫಸ್ಟ್ ವೀಡಿಯೋ ಸ್ವಲ್ಪ ಬ್ಲರ್ ಆಗಿದೆ, ಕೊನೇಲಿ ತುಂಬ ಚೆನ್ನಾಗಿ ಬಂದಿದೆ, ಮಿಸ್ ಮಾಡಿದೆ ನೋಡಿ. ನನ್ನ ಫ್ರೆಂಡ್ ಮನೆ ಹತ್ತಿರ ಒಂದು ಕುಟುಂಬ ಇದೆ. ಆ ಕುಟುಂಬದಲ್ಲಿ ಏನು ಪದ್ಧತಿ ಇದೆ ಅಂದರೆ, ಅಲ್ಲಿ ಭತ್ತದ್ದು ತೆನೆಗಳನ್ನ ಈ ಥರ ಜೋಡಿಸಿರ್ತಾರೆ, ವರ್ಷ ಪೂರ್ತಿ ಜೋಡಿಸಿರ್ತಾರೆ, ಹಕ್ಕಿಗಳು ಬಂದು ತಿನ್ನಲಿ ಅಂತ. ನಮ್ಮ ಕಡೆ ಒಂದು ವರ್ಷ ಆಗೋವರೆಗೂ ಏನೇ ಫಂಕ್ಷನ್ ಆದರೂ ಹುಡುಗಿ ಮನೆಗೆ ಊಟವನ್ನು ಹೊರಿಸ್ತಾರೆ. ಅಂದರೆ ಹುಡುಗನ ಮನೆಗೆ ಹುಡುಗಿ ಮನೆಗೆ, ಅವ್ರ ಮನೇಲಿ ಫಂಕ್ಷನ್ ಆದರೆ ಇವ್ರ ಮನೆಗೆ, ಇವ್ರ ಮನೇಲಿ ಫಂಕ್ಷನ್ ಆದರೆ ಅವ್ರ ಮನೆಗೆ ಹೊರಿಸ್ತಾರೆ. ಆದರೆ ಅವ್ರ ಜೊತೆಗೆ ಇವತ್ತು ಕೊಡೋ ಹಾಗಿಲ್ಲ ಅಂತ ಯಾರೋ ಹೇಳಿದ್ರಂತೆ, ಹಾಗಾಗಿ ಆಮೇಲೆ ಕೊಟ್ಟು ಕಳಿಸಿದ್ದು. ಮನೆಯಲ್ಲಿ ಏನಾದರೂ ಫಂಕ್ಷನ್ ಮಾಡಿಬಿಟ್ರಂತೂ ಮನೆಯವ್ರಿಗೆಲ್ಲ ಮೂರು ದಿನ ನಾಲ್ಕು ದಿನದವರೆಗೂ ಕೆಲಸ ಇದ್ದೇ ಇರುತ್ತೆ. ಗಂಡಸರೆಲ್ಲ ಸೇರಿಕೊಂಡು ಪಾತ್ರೆ ತೊಳಿತಾ ಇದ್ದರೆ, ಇಲ್ಲಿ ಹೆಂಗಸರೆಲ್ಲ ಸೇರಿಕೊಂಡು ಮನೆ ಮನೆಗೆ ಊಟ ಹಂಚ್ತಾ ಇದ್ದಾರೆ. ಸಿಟಿಗಳಲ್ಲಾದರೆ ಊಟ ಏನಾದರೂ ಮಿಕ್ಕೊಂಡ್ರೆ, ಅಂದರೆ ಮಿಗೋ ಹಾಗೆ ಮಾಡೋದೇ ಇಲ್ಲ ಬಿಡಿ, ಅಕಸ್ಮಾತ್ ಮಿಕ್ಕಿದ್ರೆ ಅನಾಥಾಶ್ರಮ ಅಲ್ಲಿ ಇಲ್ಲಿ ಕೊಡ್ತಾರೆ. ಆದರೆ ನಮ್ಮ ಕಡೆ ಅಕ್ಕಪಕ್ಕದ ಮನೆಗೆ ಹಂಚ್ತೀವಿ. ನಿಜ ಹೇಳಬೇಕಂದ್ರೆ ನನ್ನ ಫ್ರೆಂಡ್ ಮನೆ ಒಂಥರ ನನಗೆ ತವರು ಮನೆ ಇದ್ದಂಗೆ. ಅವ್ರ ಮನೆಗೆ ಏನೇ ಫಂಕ್ಷನ್ಗೆ ಹೋದರೂ ನನಗೆ ಖಾಲಿ ಕೈಯಲ್ಲಿ ಕಳಿಸಲ್ಲ. ಸೊ ನೋಡಿ ಏನೇನು ತಂದಿದ್ದೀನಿ ನಮ್ಮ ಅಮ್ಮನ ಮನೆಯಿಂದ ಅಂತ. ಕರ್ಜಿಕಾಯಿ ತುಂಬಿದ್ರಲ್ವ ತಟ್ಟೆಗೆ ಕರ್ಜಿಕಾಯಿ, ಮತ್ತು ಪುರಿ ಉಂಡೆ ತುಂಬಿದ್ರಲ್ವ ಪುರಿ ಉಂಡೆ, ಮತ್ತು ಹಣ್ಣುಗಳೆಲ್ಲ ಕೊಟ್ಟಿದ್ದಾರೆ. ಬಾಳೆ ಅಂದರೆ ಬೇರೆ ಕವರಲ್ಲಿ ಹಣ್ಣಿದೆ. ಉಪ್ಪಿನಕಾಯಿ ಮಿಕ್ಕಿತ್ತು ಅಂತ ಉಪ್ಪಿನಕಾಯಿ ನಾನೇ ಈಸ್ಕೊಂಡು ಬಂದೆ ಉಪ್ಪಿನಕಾಯಿನ. ಮಾವಿನಕಾಯಿ ಇನ್ನೊಂದಿದೆ, ನಾನು ಒಂದೇ ತೆಗೆದಿದ್ದು ಹೊರಗಡೆಗೆ. ಆಮೇಲೆ ಸೊಪ್ಪೆಲ್ಲ ಮಿಕ್ಕೊಂಡಿತ್ತು ಅಂತ ಹೇಳಿ ಸೊಪ್ಪೆಲ್ಲ ಕೊಟ್ಟಿದ್ದಾರೆ. ಸಾಂಬಾರು ನಾನೇ ಬಾಕ್ಸ್ಗಳು ಹುಡುಕ್ತೆ, ಸಿಗಲಿಲ್ಲ. ಹಾಗಾಗಿ ನಾನು ಯಾವ ಬಾಕ್ಸ್ ಸಿಕ್ತೋ ಅದಕ್ಕೆ ಹಾಕ್ಕೊಂಡು ಬಂದಿದ್ದೀನಿ. ಸಾಂಬಾರು ಮತ್ತು ಏನೋ ಸ್ವೀಟ್ ಮಾಡಿಸಿದ್ರು, ಸ್ವೀಟು ಮತ್ತು ಇದು ಕುರ್ಮ ಮಾಡಿಸಿದ್ರು ಆಲೂಗಡ್ಡೆದು, ಅದೆಲ್ಲ ತಂದಿದ್ದೀನಿ. ಈ ವರ್ಷದ ಮೊದಲ ಮಾವಿನಕಾಯಿ ಇದು. ನನಗೆ ಮಾವಿನಕಾಯಿ ಅಂದರೆ ತುಂಬಾ ಇಷ್ಟ. ಏಜ್ ಎಷ್ಟೇ ಆಗಿರಲಿ ಮಾವಿನಕಾಯಿ ಅಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ ಅಲ್ವಾ. ಅದಾದಮೇಲೆ ಬಳೆಗಳು ನೋಡಿ, ನಾನು ಬಳೆಗಳನ್ನ ಜೋಡಿಸ್ಕೊಂಡ್ಮೇಲೆ ಇಷ್ಟೆಲ್ಲ ಬಳೆ ಇದೆ ಅಂತ ನನಗೆ ಗೊತ್ತಾಗಿದೆ. ಸುಮ್ಮನೆ ಎಲ್ಲಿ ಬೇಕಲ್ಲಿ ಹಾಕಿದ್ದೆ. ನನ್ನ ಡ್ರೆಸ್ಸಿಗೆ ಕರೆಕ್ಟ್ ಮ್ಯಾಚಿಂಗ್ ಇದೆ, ಒಂಚೂರು ಹೆಚ್ಚು ಕಡಿಮೆ ಇಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನನಗೇನಾದರೂ ಇಷ್ಟ ಆಗಿಬಿಟ್ರೆ ಅದು ಪದೇ ಪದೇ ನಾನು ತೋರಿಸ್ತಿರ್ತೀನಿ, ಜೊತೆಗೆ ಅದೇ ಹೇಳ್ತಿರ್ತೀನಿ. ನಿಜ ನನಗೆ ಪರ್ಫೆಕ್ಟಾಗಿ ಬಳೆ ನನ್ನ ಡ್ರೆಸ್ಸಿಗೆ ಮ್ಯಾಚ್ ಆಗಿದ್ದು ಇಷ್ಟ ಆಯಿತು.